ಅಲ್ಲೇ ಮೊದಲು ಉಣ್ಣಕ್ಕಿಕ್ಕಬಿಟ್ಟು ಅಲ್ಲ ಮುಳುಗಾಯಿ ಹೊತ್ಕೊಂಡು ಮಾರಕ್ಕೆ ಹೊಂಟಿ ಅಲ್ಲೇ ಮಾರ್ಗೀತಿ. ಹಾಂ, ನನಗೆ ಮೊದಲು ಉಣ್ಣಕ್ಕಿಕ್ಬಿಟ್ಟು ಆಮೇಲೆ ಹೋಗಂತ ಬಾ. ನನಗೆ ಹೊಟ್ಟೆ ಸತೆ ಆವಾಗಿಂದ.
ಅಜ, ಏನೋ ಬೆಳಗ್ಗೆ ತಾನೇ ಅವ್ರ ದೂರ ಮುಳುಗಾಯಿ ಕಣಜ. ಈಗ ಹೋಗಿ ಚೆನ್ನಾಗಿದ್ದಂಗೆ ಮಾರ್ಕೊಂಬಂದ್ರೆ ಜನ ತಗೊಂತಾರೆ ಬಾಚ್ಕೊಂಡು. ಆಮೇಲೆ ಬತ್ತೋದ್ಮೇಲೆ ಯಾರು ತಗೊಳಲ್ಲ. ಇವತ್ತೊಂದಿನ ಇಟ್ಕೊಂಡು ಉಣ್ಣು ಹೋಗು, ಏನೂ ಆಗಲ್ಲ. ನಾನು ಹೋಗಿ ಮಾರ್ಕೊಂಬರ್ತೀನಿ ಗಾಡ. ನೀನು ಒಂದೊಂದು ದಿನ ಉಣ್ಬೇಕು, ಏನಾಕತಿ ಇಟ್ಕೊಂಡು ಉಣ್ಣಕ್ಕೆ? ಹೋಗು ಹೋಗು, ಇವತ್ತೊಂದು ದಿನ ಇಟ್ಕೊಂಡು ಉಣ್ಣು ಹೋಗು. ಆಮೇಲೆ ಹೊಲಕ್ಕೆ ಹೋಗ್ಬಿಟ್ರೆ ಜನಗಳು ಯಾರು ತಗೊಳ್ಳೋದಿಲ್ಲ ಆಮೇಲೆ ಮುಳುಗಾಯಿ. ಹೋಗು ಹೋಗು, ಇವತ್ತೊಂದಿನ ಇಟ್ಕೊಂಡು ಉಣ್ಣು.
ಸರಿ ಸರಿ ಆಯಿತು ಕಣಮ್ಮಿ, ಯೋಸ್ ಮಾತಾಡ್ತೀಯ. ಹೋಗಿ ಹೋಗಿ ಇಟ್ಕೊಂಡು, ನಾನೇ ಉಣ್ತೀನಿ, ಹೋಗಿ ಹೋಗಿ ಮಾರ್ಕೊಂಬರೋಗು. ನೀನು ಉಂಡು ಅಂಟ್ಯಾ ಹಂಗೆ ಹೊಂಟಿಯ?
ಹ್ಞೂ ಕಣಜ, ನಾನೆಲ್ಲ ಉಂಡೆ ಹೊಂಟೀನಿ, ನೀನು ಉಣ್ಣು ಹೋಗು.
ಸರಿ ಸರಿ, ಬೇಗ ಬಂದ್ಬಿಡಮ್ಮಿ, ನಾನು ಹೊಲಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ ಬರ್ತೀನಿ. ಹಂಗೇನಾದರೂ ಒತ್ತಾತು ಅಂದರೆ ಬೀಗ ಹಾಕ್ಯಂಡು ಹೋಗು.
ಹ್ಞೂ ಹ್ಞೂ, ಬೀಗ ಹಾಕ್ಯಂಡು ಹೋಗ್ಕು. ನಂಗೆ ಏನಾರು ಒತ್ತಾತು ಅಂದರೆ ಕೀಲಿನ ಅಲ್ಲಿ ಮುಂಡ್ಗಿ ಮೇಲೆ ಇಟ್ಟಿರ್ತೀನಿ ನೋಡು.
ಹ್ಞೂ ಸರಿ ತಗೊಳಜ. ಮುಳುಗಾಯಿ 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 ಬೇಕೇನ್ರವ? ಮುಳುಗಾಯಿ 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 ತಗೋ ಬರ್ರವ. ಮುಳುಗಾಯಿ ಮುಳುಗಾಯಿ. ಓ ಮಲ್ಲಜ್ಜಿ, ಹೆಂಗೆ ಮುಳುಗಾಯಿ ಕೆಜಿ? 30 ರೂಪಾಯಿ ಕೆಜಿ ಕಣೆ. ಈಗ ಅರ್ಧೂರ ದಿನ. ಹ್ಞೂ, ಬಾರಿ ಚೆನ್ನಾಗಿತ್ತು ಮುಳುಗಾಯಿ ತಗ. 30 ರೂಪಾಯಿ ಕೆಜಿ? ನಿನ್ನೆ ತಾನೇ ಸಂತೆಲಿ 20 ರೂಪಾಯಿ ಕೆಜಿ ಹೆಂಗೆ ಮಾರಿದ್ದಾರೆ. ಅದ್ಯಾವನ್ ಕೊಟ್ನೆ ನಿನಗೆ 20 ರೂಪಾಯಿ ಕೆಜಿ ಹಂಗೆ? ಸಂತೆಲೆ 40 ರೂಪಾಯಿ ಕೆಜಿ ಐತೆ. ನಾನು ಈಗ ತಾನೇ ಹರ್ಕೊಂಬಂದಿರೋ ಫ್ರೆಶ್ ಮುಳುಗಾಯಿ. ಹ್ಞೂ, ನೀನು ತಗೊಂಡು ನೋಡು ರುಚಿ ಹೆಂಗದವೆ ಅಂತಂದು. ಹ್ಞೂ, ನಾನು ಅಲ್ಲಿಗೂ 30 ರೂಪಾಯಿ ಕೊಡ್ತಾ ಇದ್ದೀನಿ ನೋಡು, ತಗಂತೀಯ ಹೆಂಗೆ ಮಾಡ್ತೀಯ? ಕೊಡು ಕೊಡು, 1 ಕೆಜಿನ 25 ರೂಪಾಯಿ ಕೆಜಿ ಹಂಗೆ ಮಾಡಿಕೊಡು. ಹ್ಞೂ, ಬೆಳೆದಿರೋ ಮುಳುಗಾಯಿ ಕೊಡು ಕೊಡು. ಬೆಳೆದಿರೋ ಮುಳುಗಾಯಿ ಆದರೆ ಕಡಿಮೆ ಕೊಡ್ಬೇಕಾ? ಹಾಂ, ಅದು ಬೆಳೆಯೋಕ್ಕೆಲ್ಲ ಹಾಕಿ ಮಾಡಿ ಕಾಯಲ್ಲೇನವ ಬೆಳೆದೀವಿ ಅಂದ ಮಾತ್ರಕ್ಕೆ ಕಡಿಮೆ ರೇಟಿಗೆ ಕೊಟ್ಬಿಡ್ಬೇಕಲ್ಲ ನಿಮಗೆ ಕೇಳಿದ ರೇಟಿಗೆ. ಏ ಕೊಡಜ್ಜಿ, ಯಾಕಂಗಾಡ್ತೀಯ? 25 ರೂಪಾಯಿ ಕೆಜಿ ಹಂಗೆ ಕೊಡು, ಹಂಗಾದ್ರೆ ತಗಂತೀನಿ, ಇಲ್ಲಾಂದ್ರೆ ತಗನಲ್ಲ. ಬತ್ತಿರೋ ಮುಳುಗಾಯಿಗಳಿಗೆ 50 ರೂಪಾಯಿ 40 ರೂಪಾಯಿ ಕೊಟ್ಟು ತರ್ತೀರಾ. ಈಗ ಹರ್ಕೊಂಬಂದ್ರ ಫ್ರೆಶ್ ಮುಳುಗಾಯಿಗಳ್ನ ಕೊಂಡ್ಕೊಳಕ್ಕೆ 10 ರೂಪಾಯಿ 20 ರೂಪಾಯಿ ಅಂತ ಚೌಕಾಸಿ ಮಾಡ್ತೀರ. ಈಗೇನು 25 ರೂಪಾಯಿ ಕೆಜಿ ಮಾಡಿಕೊಡ್ತೀಯೋ ಇಲ್ಲೋ? ನೋಡೇ, ನಿನಗೆ 25 ರೂಪಾಯಿ ಕೆಜಿ ಹಂಗೆ ಕೊಟ್ರೆ ಎಲ್ಲರೂ ಅದೇ ರೇಟ್ನೇ ಕೇಳ್ತಾರೆ. ಹ್ಞೂ, ಅವಳಿಗೆ 25 ರೂಪಾಯಿ ಕೆಜಿ ಕೊಟ್ಟಿಯಾ, ನನಗೆ ಜಾಸ್ತಿ ಹೇಳ್ತೀಯ ಅಂತಂದು. ಹ್ಞೂ, ಮಾರಿದರೆ ಎಲ್ಲರಿಗೂ ಒಂದೇ ರೇಟ್ ಮಾರ್ಬೇಕು ಕಣೆ.
ನಾನು ಯಾರಿಗೂ ಹೇಳಲ್ಲ ಕೊಡು. 30 ರೂಪಾಯಿ ಹಂಗೆ ತಗಂದೆ ಅಂತ ಹೇಳ್ತೀನಿ. ನೀನು ನನಗೆ 25 ರೂಪಾಯಿ ಕೆಜಿ ಮಾಡಿಕೊಡು. ಅಲ್ಲೆಲ್ಲ 30 ರೂಪಾಯಿ ಅಂತ ಹೇಳ್ಕೆ. ಅಯ್ಯೋ, ನಿಮ್ಮನ್ನು ನಂಬಕ್ಕಾಗಲ್ಲವ. ಈಗ ಹಂಗೆ ಅಂತೀಯ, ಆಮೇಲೆ ಯಾರ ಹತ್ರನೂ ಮಾತಾಡ್ಕೊಂತ ಕೂತ್ಕೊಂಡ್ರೆ ಮಲ್ಲಜ್ಜಿ ಹತ್ರ 25 ರೂಪಾಯಿ ಕೆಜಿ ಹಂಗೆ ಮುಳುಗಾಯಿ ತಗಂದೆ ಅಂತ ಈ ಬಾಯಿ ಬಿಟ್ಬಿಡ್ತೀಯ. ಆಮೇಲೆ ಅಲ್ಲಿ ಇಲ್ಲಿ ತಗೊಂಡುರರು, ಓ ಮಲ್ಲಜ್ಜಿ ನನಗೆ 30 ರೂಪಾಯಿಗೆ ಹೇಳ್ಕೊಟ್ಲು, ನಿನಗೆ 25 ರೂಪಾಯಿ ಕೊಟ್ಟು ಹೋದ್ಲ, ಬಾಯಿ ಎದಳಕಿ ಮಲ್ಲಜ್ಜಿ ಅಂತ ಮತ್ತೆ ನನ್ನನ್ನೇ ಬೈಕೆ ಅಂತಾರೆ. ಅದಕ್ಕೆ ಸುಮ್ಮನೆ 30 ರೂಪಾಯಿ ಕೊಟ್ಟಾಗ ಇನ್ನು 5 ರೂಪಾಯಿಗೆಲ್ಲ ಏನು ಚೌಕಾಸಿ ಮಾಡ್ತೀಯ? ಅಯ್ಯ, ನಾನು ಯಾಕೆ ಹಂಗೆ ಇನ್ನೊಬ್ರ ಹತ್ರ ಹಂಗೆ ಹೇಳಕ್ಕೆ ಹೋಗ್ಲಿ? ನಾನು ಹಂಗ್ಯಾರ ಒಬ್ರ ಹತ್ರ ತಗೊಂಡಿರೋದಂಗೆಲ್ಲ ಇನ್ನೊಬ್ರ ಹತ್ರ ಹೇಳೋದಿಲ್ಲ ಬಿಡು. ನೀನು ಏನನ ಅನ್ಕೊಂಬೇಡ. ಈಗೇನೀಗ 25 ರೂಪಾಯಿ ಕೊಡ್ತೀಯೋ ಕೊಡಲ್ಲ ಹೇಳತ್ತಾಗಿ. ಹಾಂ, ಕೊಡ್ತೀನಿ ತಗ. ಹೋಗು, ಏನಾರು ತಂದೀಯ ಮತ್ತು ಮರ ಗಿರನ ಹಾಕಿಸ್ಕೊಂಬಕ್ಕೆ. ಯಾತದ್ರು ಹಿಡ್ಕೊಂಬರ್ಲಿಲ್ಲ ಕಣಜ್ಜಿ, ಕವರ್ ಗಿವರ್ ಇಲ್ಲೇನು? ಏ, ಎಲ್ಲಿಂದ ತರಕ್ಕೆ ಹೋಗಾನೆ ಕವರ್ಗಳ್ನ? ನಾನೇನು ಮಾರ್ಕೆಟ್ನಾಗ ಕುತ್ಕೊಂಡು ಮಾರ್ತಾ ಇದ್ದೀನಿ ಕವರ್ ಇಟ್ಕೊಳಕ್ಕೆ? ಹಿಂಗೆ ಊರು ಅಡ್ಡಾಡಕ್ಕೆ ಕವರಲ್ಲಿ ಇಟ್ಕೊಂಬರಾನೆ. ಎಂಥದ್ದು ತಂಬರ್ ಹೋಗಿ, ಮರ ಗಿರ ಏನಾರು ತರ ಹೋಗು. ಓ ಮಲ್ಲಜ್ಜಿ, ಹೆಂಗವ ಮುಳುಗಾಯಿ? 30 ರೂಪಾಯಿ ಕೆಜಿ ಕಣೆ. ಅಯ್ಯ, ಈಗೇನ ಅಕ್ಕಿ ಹತ್ರ 25 ರೂಪಾಯಿ ಕೆಜಿ ಅಂತ ಮಾತಾಡ್ತಿದ್ದೆ, ಈಗೆಲ್ಲ 30 ರೂಪಾಯಿ ಅಂತೀಯ. ನನಗೊಂದು ರೇಟ್ ಹೇಳ್ತೀಯ, ಆಕಿಗೊಂದು ರೇಟ್ ಹೇಳ್ತೀಯಲ್ಲ ಮರಗಿತ್ತಿ ನೀನು. ನಾನು ಆಕಿಗೆಲ್ಲಿ 25 ರೂಪಾಯಿ ಕೆಜಿ ಹೇಳಿದ್ದೆ? ನಾನು ಹೇಳಿದ್ದೆ 30 ರೂಪಾಯಿ ಕೆಜಿನೇ. ಆಕಿ 25 ರೂಪಾಯಿ ಕೆಜಿಗೆ ಕೊಡವ ಅಂತ ಚೌಕಾಸಿ ಮಾಡಿದ್ಲು. ಅದೇ ಹೋಗ್ಲಿ ಅಂತ ಕೊಡ್ತಿದ್ದ ಆಟೆಯ. ನಿನಗೂ ಬೇಕಾದರೆ ತಗ 25 ರೂಪಾಯಿ ಹಂಗೆ. ನೀನು ಯಾಕೆ ಹಂಗೆ ಮಾತಾಡ್ತೀಯ? ನಾನು ಯಾಕೆ ಅವ್ರಿಗೊಂದು ಇವ್ರಿಗೊಂದು ರೇಟ್ ಮಾಡಲಿ? ಇರೋ ರೇಟ್ನೇ ಹೇಳೋದು ನಾನು. ಸರಿ ಸರಿ ಆತು, ನನಗೊಂದು ಕೆಜಿ ಕೊಡು. ಈಗ ಅರ್ಧುರವೇನು? ಹ್ಞೂ ಕಣೆ, ಇನ್ನು ಇವತ್ತಿನ ಬೆಳಗಿನ ಜಾವ ಅರ್ಧುರವು. ಇನ್ನು ಈಗ ಹರ್ಕೊಂಬಂದ್ರ ಫ್ರೆಶ್ ಮುಳುಗಾಯಿನ. ಭಾರಿ ರುಚಿ, ಭಾರಿ ಚೆನ್ನಾಗೈತೆ ನೋಡ್ರಿ. ಎಣ್ಗಾಯಿ ಗಿಣ್ಗಾಯಿ ಬಜ್ಜಿ ಗಿಜ್ಜಿ ಮಾಡ್ಕೇಳ್ರಿ. ಭಾರಿ ಚೆನ್ನಾಗಿರ್ತತಿ. ಸರಿ ಸರಿ ಕೊಡು, 1 ಕೆಜಿ ಕೊಡು. ಹ್ಞೂ, ಏನಾರು ತಂಬು ಹೋಗ್ರಿ ಹಾಕಿಸ್ಕೊಳಕ್ಕೆ. ಕವರ್ ಗಿವರ್ ಇಲ್ಲವ ನನ್ನ ಹತ್ರ. ಏನಾರು ತಂಬರ್ ಹೋಗ್ರಿ ಮರ ಗಿರನ್. ಹ್ಞೂ ಹ್ಞೂ ತರ್ತೀನಿ. ಯೋಟತನ ಹೊತ್ಕಂತಿ ಬುಟ್ಟಿನ ಕೆಳಗೆ ಇಳಿಸು. ಹ್ಞೂ ಕಣೆ, ಒಂಚೂರು ಕೈ ಹಾಕಿ ಇಳಿಸಿ. ಅವಾಗಿಂದ ತಲೆ ಭಾರ ಆಗ್ತೈತಿ. ಏ, ಒಬ್ಳೆ ಬರೋ ಬದ್ಲಿ ಅವ ಅಜ್ಜನ್ ಕರ್ಕೊಂಬರನಿತ್ತು. ಅವ ಅಜ್ಜ ತಾಕಡಿ ಗಿಕ್ಡಿ ಇಳ್ಕಂತುದ್ದ ಹಿಂದೆ. ಆಯ್, ಆ ಅಜ್ಜನೇ ಕಣೆ ನಾನು ಹಿಂದೆ ಬರೋನು ಮಾರ್ಕೆಂತ. ಹಂಗೆಲ್ಲ ಹಿಂದಿನ ಬರೋ ಅಜ್ಜ ಅಲ್ಲದು. ಅದಕ್ಕೆ ಅದಾತು, ಅದು ಕೆಲಸ ಆತಟೆಯ. ಇಂಥದ್ದೆಲ್ಲ ಮಾಡಲ್ಲದು ಅಜ್ಜ. ಸರಿ ಸರಿ, ಗಡಗಡ ತಂಬರ್ ಹೋಗ್ರಿ ಏನಾರ. ಒತ್ತಕತ್ತು ಹೋಗ್ಕುನಿ ಮುಂದಕ್ಕೆ. ಅವಳು 30 ರೂಪಾಯಿ ಅಂತ ಹೇಳಿದ್ರೆ 25 ರೂಪಾಯಿ ಕೊಡಜ್ಜಿ ಅಂತ ಅಂದ್ಬಿಟ್ಲು. ಅದೇ ರೇಟಿಗೆ ಎಲ್ಲರೂ ಹುಡ್ಕೊಂತಾರೆ, ಎಲ್ಲರಿಗೂ ಒಂದು ರೇಟೇ ಕೊಡಬೇಕು. ಅವಳಿಗೊಂದು ಇವಳಿಗೊಂದು ಮಾಡಿದ್ರೆ ಅವಳಿಗೊಂದು ರೇಟು ನನಗೊಂದು ರೇಟ್ ಹೇಳ್ತೀಯಾ ಅಂತಾರೆ ಒಳ್ಳೆಗೆ. ಮಾಡಿದ್ರೆ ಎಲ್ಲರಿಗೂ ಒಂದು ರೇಟೇ ಮಾಡಬೇಕು. ಹ್ಞೂ ಹಾಕಜ್ಜಿ 1 ಕೆಜಿನ. ಒಳ್ಳೆ ಒಳ್ಳೆ ನೋಡಿ ಹಾಕು. ಮತ್ತೆ ಉಳ್ಕ ಪಳ್ಕ ಹಾಕಿ.
ಎಂತ ಉಳ್ಕ ತರ್ತೀಯೇ? ಒಂದು ಮುಳುಗಾಯಿನೂ ಹುಳ ಬಿದ್ದಿಲ್ಲ ಕಣೆ, ಭಾರಿ ಚೆನ್ನಾಗದವೆ. ಹ್ಞೂ, ನಾನು ಮುಳುಗಾಯಿಗೊಳಗೆ ಒಂದರ ಉಳುಕು ಮುಳುಗಾಯಿ ಹುಡ್ಕೊಂಡು ನೀನು. ಹಾಂ, ಒಂದು ಇಲ್ಲ, ಭಾರಿ ಚೆನ್ನಾಗದವೆ. ಹ್ಞೂ, ಉಳ್ಕ ಪಳಕ ಏನು ಇಲ್ಲ ಕಣವ.
ಹ್ಞೂ, ಸರಿ ಸರಿ, ಹಾಕು. ಹ್ಞೂ, ಹೆಚ್ಚಿದ್ರೆ ಗೊತ್ತಾಕತ್ತು ಹುಳ ಇರ್ತತೆ ಇಲ್ಲ ಅಂತಂದು.
ಹ್ಞೂ, ಹೆಚ್ಚು ನೋಡು, ಹೆಚ್ಚು ನೋಡ್ಬಿಟ್ಟು ಬಂದು ಹೇಳ ಆಮೇಲೆ. ಹ್ಞೂ, ಹಂಗೇನಾರು ಉಳುಕಿತ್ತಂದ್ರೆ ನೀನು ಕೊಟ್ಟಿರೋ ದುಡ್ಡನ್ನೇ ವಾಪಸ್ ಕೊಟ್ಬಿಡ್ತೀನಿ.
ಹ್ಞೂ, ಹಂಗೇನಾರು ಹುಳ ಸಿಕ್ತಂದ್ರೆ ಬಂದು ತೋರ್ಸನ್ ತಗ ಮನೆಗೆ. ಹ್ಞೂ, ನೋಡಜ್ಜಿ ಉಳ್ಕ ಕೊಟ್ಟಿದೀಯ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ತೋರ್ಸನ್ ತಗ. ಹಾಂ, ತಗ ತಗ, ಇಡೀ ಇಡೀ ಬುಟ್ಟಿನ.
ಒಂದೆರಡು ಹಾಕ್ ಮೇಲೆ. ಅಯ್ಯ, ನೀನೇನು ಕೆಜಿ ಅಂದ್ರೆ ಕೆಜಿಗೆ ಇರ್ತಿಲ್ಲ, ಒಂದೆರಡು ಹಾಕು.
ಫಸ್ಟ್ ತಗಳ, ಇದನ್ನ ಹಾಕ್ತೀನಿ.
ಹಾಕ್ ಹಾಕ್, ಇನ್ನೊಂದೆರಡು ಮೇಲೆ.
ಹಾಕಿದ್ನಲ್ಲ ಮೇಲೆ ಎರಡ, ಇನ್ನೂ ಕೇಳ್ತೀಯಲ್ಲೇ? ಹ್ಞೂ, ಯೋಸ ಹಾಕ್ತಾರೆ. ಹ್ಞೂ, ನೀನು ಎರಡು ಎರಡು ಅನ್ಕೊಂಡು ಇನ್ನೊಂದು ಅರ್ಧ ಕೆಜಿ ಮಾಡ್ಕೊಂಬಿಡು.
ಅಯ್ಯೋ, ನೀನೇನೋ ಮ್ಯಾಲ ಚೆನ್ನಾಗದವೆ ಫ್ರೆಶ್ ಅಂತೀಯ. ಹೆಚ್ಚಿದ್ಮೇಲೆ ಹುಳ ಪಳ ಯೋಸ್ ಉಳ್ಕ ಸಿಗ್ತವೇನೋ ಏನೋ. ಅದಕ್ಕೆ ಒಂದೆರಡು ಮೇಲೆ ಹಾಕು ಅಂದಿ.
ಹಾಕೆ ತಗ, ನಾನು ಹೇಳಿದ್ನಲ್ಲ ಯಾವ ಉಳ್ಕನೂ ಇಲ್ಲ ಪಳಕನೂ ಇಲ್ಲ ಅಂತ ಹೇಳ್ಬಿಟ್ಟು. ಹಾಂ, ಹಂಗೇನಾರ ಉಳ್ಕ ಸಿಕ್ಕರೆ ತಂಬ ಅಂತ ಹೇಳಲಿಲ್ಲ.
ಸರಿ ಸರಿ, ಯಾಕಾಗವಲ್ದು, ಇನ್ನೊಂದೆರಡು ಹಾಕ್ ಮ್ಯಾಲೆ. ಹ್ಞೂ, ಬ್ಯಾಳದೂರ ಏನು ಆಗಲ್ಲ. ಹಾಕ್ ಹಾಕಜ್ಜಿ, ಏನು ಆಗಲ್ಲ.
ಹ್ಞೂ ತಗ, ಏನು ಅತಿಯಾಸಳ ಏನೋ ನೀನು. ಹ್ಞೂ, ಹೋಗಿ ಹೋಗು, ರೊಕ್ಕ ತಂಬ ಹೋಗಿ, ಗೊತ್ತಾಕತ್ ನಾನು ಉಕ್ಕುನ್.
ಅಜ್ಜಿ, 25 ರೂಪಾಯಿ ಚೇಂಜ್ ಇಲ್ಲ ಕಣೆ ಅಜ್ಜಿ, 100 ರೂಪಾಯಿ ನೋಟ್ ಐತಿ. ಆಮೇಲೆ ಚೇಂಜ್ ಮಾಡಿಸಿ ಮನೆ ಹತ್ರ ತಂದು ಕೊಡ್ತೀನಿ ತಗ.
ಹ್ಞೂ, ಸರಿ ಸರಿ ತಗ ಮತ್ತೆ. ಹ್ಞೂ, ಆಮೇಲೆ ಮನೆ ಹತ್ರ ತಂದು ಕೊಡು. ಹ್ಞೂ, ಮತ್ತೆ ಮರ್ತ್ ಗಿರ್ತ್ ಬುಟ್ಟಿ.
ಹ್ಞೂ, ಸರಿ ಸರಿ, ಚೇಂಜ್ ಮಾಡಿಸಿ ತಂದು ಕೊಡ್ತೀನಿ ತಗ ಆಮೇಲೆ.
ಎತ್ಲಾಗ ಹೋದ್ಲೆ ಈಕಿ ಸಾಕವ್ವ, ಮುಳುಗೈ ತಗೊಂತೀನಿ ಬುಟ್ಟಿ ತಗೊಂಬರ್ತೀನಿ ಅಂತ ಹೋದಳು, ಇನ್ನೂ ಬರಲಿಲ್ಲ.
ಅಯ್ಯ, ಯಾಕೆ ಹಂಗೇನೆ? ಹ್ಞೂ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಂತ ಹೋದಳು, ಹೋಗೇ ಬಿಡ್ತಾಳೆ.
ನಾನು ಎತ್ಲಾಗ ಹೋಗ್ಲಿ? ಹೋದ್ರೆ ಅತ್ಲಾಗ ಹೋಗೇ ಬಿಡ್ತಾಳೆ ಅಂತಂದು ಅಜ್ಜಿ ಹತ್ರ ಏನೋ ಹೇಳ್ತಾ ಇದೀಯಾ?
ಏ, ನಾನೇನು ಹೇಳ್ದೆ? ಹ್ಞೂ, ಅವಜ್ಜಿ ಯಾಕೆ ಬರಲಿಲ್ಲ ಸಾಕಮ್ಮ ತಗಂತೀನಿ ಅಂತ ಹೋದಳು, ಹಂಗೆ ಹೋಗ್ಬಿಟ್ಲು ಅಂತೂ. ಹ್ಞೂ, ಹಂಗೆ ಹೋಗ್ಬಿಟ್ಲಕ್ಕಿ ಹಂಗೆ ಅಂತ ಹೇಳ್ತಿದ್ದ ಆಟೆಯ.
ನಾನೆಲ್ಲಿ ಹೋಗಕ್ಕೆ ಹೋಗ್ಲಿ? ಹ್ಞೂ, ಒಲೆ ಮೇಲೆ ಸಾರಿಗೆ ಒಗ್ಗರಣೆ ಹಾಕಕ್ಕೆ ಎಣ್ಣೆ ಬಿಟ್ಟಿದ್ನ, ಸೀದೋಕತೆ ಹಾಕ್ಬಿಟ್ಟು ತಗೋಣ ಅಂತಂದು ಸಾರಿಗೆ ಒಗ್ಗರಣೆ ಹಾಕ್ತಿದ್ದಿ. ಹ್ಞೂ, ಹೆಂಗಿದ್ರು ನೀನು ತಗೊಂತಿದ್ದೆಲ್ಲ, ಹ್ಞೂ, ಆಟತ್ತಿಗೆ ಒಗ್ಗರಣೆ ಹಾಕಿದ್ರಕತೆ ಅಂತಂದು ಹಾಕ್ತಾ ಇದ್ದಿ. ಹ್ಞೂ, ಸರಿ ಸರಿ ತಗೊಳ್ಳೆ ಸಾಕಮ್ಮ. ಹ್ಞೂ, ಒತ್ತಾಕತ್ ನಾನು ಮುಂದಕ್ಕೆ ಹೋಗ್ಬೇಕು. ಹ್ಞೂ, ಕೊಡಜ್ಜಿ, 1 ಕೆಜಿ ಕೊಡು. ಹ್ಞೂ, ನೋಡ್ಕೊಳ್ಳೆ ಸಾಕಮ್ಮ, 1 ಕೆಜಿ ಇದಾವೆ. ಹಿಡಿಯ ಬುಟ್ಟಿನ. ಹ್ಞೂ, ಹಾಕು. ಹ್ಞೂ, ಹಂಗೆ ಒಂದು ಎರಡು ಹಾಕು ಮೇಲೆ. ಹಾಂ, ಇಡಿ ಇಡಿ ಬುಟ್ಟಿನ. ಹ್ಞೂ, ಹೋಗಿ ತಂಬ ಹೋಗಿ ರೊಕ್ಕನ. ಹ್ಞೂ, ಒತ್ತಾಕತ್ ನಾನು. ಹ್ಞೂ, ಆ ಕಡೆ ಬೀದಿಗಾಸಿಂದ ಹೋಗ್ಬೇಕು. ಹ್ಞೂ, ನಮ್ಮ ಅಜ್ಜಿ ಹೊಲಕ್ಕೆ ಹೋಗ್ತೀನಿ, ಗಾಡ ಬಾರಮ್ಮಿ ಅಂತ ಹೇಳಿತ್ತು, ಹೋಗ್ಬೇಕು, ಬೇಗ ತಂಬ ಹೋಗು. ಅಜ್ಜಿ, 100 ರೂಪಾಯಿ ಚೇಂಜ್ ಐತಾ? ಏ, ಎಲ್ಲೈತಮ್ಮಿ ಚೇಂಜು? ನೀವಿಬ್ಬರೇನೆ ಬೆಳಗ್ಗೆ ವ್ಯಾಪಾರ ಮಾಡ್ತಿರೋದು, ಚೇಂಜ್ ಇಲ್ಲ ಏನಿಲ್ಲವ. ನೀನು ತಗೊಳ 25 ರೂಪಾಯಿಗೆ ನಾನು 100 ರೂಪಾಯಿ ಚೇಂಜ್ ಎಲ್ಲಿಂದ ತಂದು ಕೊಡಲಿ? ಇಲ್ಲ ಕಣೆ, ಚೇಂಜು ನೀನೇ ಕೊಡು.
ಅಯ್ಯ, 100 ರೂಪಾಯಿ ಇತ್ತು ಕಣಜ್ಜಿ, ಚೇಂಜ್ ಇಲ್ಲ. ಆಮೇಲೆ ಅಂಗಡಿಗೆ ಹೋಗಿ ಸ್ವಲ್ಪ ರೇಷನ್ ತರೋದೈತೆ, ತಂದುಬಿಟ್ಟು ಹಂಗಸಿಯ ಕೊಟ್ಟ ಕುಂತಾಗ ನಿಮ್ಮ ಮನೆಗೆ ಬಂದು. ಸರಿ ಸರಿ, ಆತ್ ತಗೊಳವ. ಇವಳು ಹಂಗೆ ಅಂದ್ಲು, ನೀನು ಹಂಗೆ ಅಂದ್ಯಾ. ಮರಿಬೇಡ್ರಿ, ಇಬ್ರು ತಂದು ಕೊಡ್ರಿ. ಮತ್ತು ನಾನು ನಿಮ್ಮ ಮನೆ ಬಾಗಿಲಿಗೆ ಬರಂಗಿಲ್ರವ, ಮತ್ತೆ ತಂದು ಕೊಡ್ರಿ, ಮತ್ತೆ ಮರ್ತೀರ. ಹ್ಞೂ, ಕೊಡ್ತೀವಿ ತಗ.
ಹ್ಞೂ, ಕೊಡ್ತೀನಿ ತಗ.
ಹ್ಞೂ, ಸರಿ ಆತು. ಒಂದು ಸ್ವಲ್ಪ ಓರ್ಸೆ ಬುಟ್ಟಿನ, ಓದ್ಕೊಳಕ್ಕಾಗಲ್ಲ, ಬಾರ ಐತಿ.
ಹ್ಞೂ, ಒತ್ಕ ಒತ್ಕ. ಯೋಟ್ ಬಾರ ಐತಿ ಪುಟ್ಟಿ. ತಲೆ ಮೇಲೆ ಏನಾರ ಹಾಕ್ಯನ ಬಿಟ್ಟು ಸಿಂಬೆ ಗಿಂಬೆನ ಹಂಗೆ ಬರೀ ತಲೆಗೆ ಒತ್ಕೊಂಬಂದಿಯಲ್ಲ ಜಿ.
ಏ, ಅರ್ಜೆಂಟಿಗೆ ಹುಡುಕಿದೆ ಕಣೆ, ಏನೂ ಸಿಗ್ಲಿಲ್ಲ. ಸುಮ್ಮನೆ ಓದ್ಕೊಂಬಂದೆ ಅತ್ತಾಗಿ.
ಹ್ಞೂ, ನೀನು ದಿಮ್ಮನ್ ಮುದುಕಿನೇ ಬಿಡು. ಇಂಥ ವಯಸ್ಸಲ್ವಾ, ತಲೆ ಮೇಲೆ ಭಾರ ಒತ್ತು ಮಾರ್ತಿ.
ಅಯ್ಯೋ, ಏನು ಮಾಡೋಕ್ಕಾಕತ್ತವ ಮತ್ತೆ? ಮಾಡಲಿಲ್ಲ ಅಂದರೆ ನಡೆಯಲ್ಲಲ್ಲ ಮತ್ತೆ. ಏ, ಅಜ್ಜ ಅಜ್ಜಿ ಇಬ್ರು ಆಟೆ ತಗ. ಒಂದು ಕ್ಷಣ ಮತ್ತು ಕೂತ್ಕೊನಲ್ಲ. ಸುಮ್ಮಂಗ ಬದುಕು ಮಾಡ್ತಾನೆ ಇರ್ತಾರೆ. ಆ ಅಜ್ಜ ಹೊಲ್ದಾಗ ಸುಮ್ ಬದುಕು ಮಾಡ್ತಾನೆ ಇರ್ತಾನೆ, ಈ ಅಜ್ಜಿನೂ ಸುಮ್ ಬದುಕು ಮಾಡ್ತಾನೆ ಇರ್ತಾಳೆ. ಏನು ಮಾಡಿದ್ರೆ ಮತ್ತೆ? ಇರೋದಿಬ್ರು ಹೆಣ್ಮಕ್ಳಿದ್ವು, ಮದುವೆ ಮಾಡಿಕೊಟ್ವಿ, ಗಂಡು ಮನೆಗೆ ಹೋದ್ವು. ಇನ್ನು ಗಂಡು ಮಕ್ಕಳಿಲ್ಲ, ಏನೂ ಇಲ್ಲ. ಏನು ಮಾಡೋದು ಮತ್ತೆ? ಇಬ್ಬರೇ ಅಲ್ಲ ಮತ್ತೆ, ಅಜ್ಜ ಅಜ್ಜಿ ಮತ್ತೆ. ಎಲ್ಲ ನಾವೇ ಮಾಡ್ಕೊಂಡು ಹೋಗ್ಬೇಕಲ್ಲ ಮತ್ತೆ. ಏನು ಮಾಡೋಕ್ಕಾಕತ್ತೆ? ಮಾಡೋರಿಲ್ಲದ್ಮೇಲೆ ಮಾಡ್ಕೊಂಡು ಹೋಗ್ಬೇಕವ.
ಇನ್ನೇನ್ ಮಾಡ್ತಿ ತಗ ಮತ್ತೆ. ಗಂಡ್ ಮಕ್ಳಿದ್ರೆ ಪಾಪ ಹೆಂಗ ಮಾಡ್ಕೊಂಡು ಹೋಗುದು ಮತ್ತೆ. ಗಂಡ್ ಮಕ್ಳಿಲ್ಲ, ಏನೂ ಇಲ್ಲ ಮತ್ತೆ. ಹೆಣ್ಮಕ್ಳು ಪಾಪ ಅವು ಗಂಡ ಮನೆಗೆ ಹೋಗಿದಾವೆ ಮತ್ತೆ. ಇನ್ನೇನ್ ಮತ್ತೆ? ಅಜ್ಜ ಅಜ್ಜಿ ಕೊನೆವರೆಗೂ ಅಜ್ಜಿಗ ಅಜ್ಜಿ, ಅಜ್ಜಿಗ ಅಜ್ಜನೇ ಮತ್ತೆ ಇನ್ನೇನು?
ಇನ್ನೇನು ಮಾಡೋದವ? ಜೀವನ ಸಾಗಿಸ್ಬೇಕಲ್ಲ ಹೆಂಗೋ. ಹೆಂಗೋ ನಡೀತೈತಿ. ಏನ್ ತಗ, ಅಜ್ಜ ಅಜ್ಜಿ ಇಬ್ರು ಆರಾಮಾಗದೀರ. ಏನು ಸಾಲಿಲ್ಲ, ಸಂಬಂಧ ಇಲ್ಲ. ಹೆಣ್ಮಕ್ಳು ಮದುವೆ ಮಾಡಿಕೊಟ್ಮೇಲೆ ಅವು ಇವು ತರಕಾರಿ ಹಾಕ್ಕೊಂಡು ಹೊಲ್ದಾಗೆ ಹೊಲ ಮನೆ ಮಾಡ್ಕೊಂಡು ಆರಾಮಾಗದೀರ. ಈಗೇನ ಆರಾಮಾಗದೀವಿ ಕಣೆ, ಆಮೇಲೆ ನೆಲಕ್ಕೆ ಬಿದ್ಮೇಲೆ ಯಾರೇ ನೋಡ್ತಾರೆ? ಹೆಣ್ಮಕ್ಳು ಪಾಪ ಗಂಡು ಮನೆ ಬಿಟ್ಟು ಬಂದು ನಮ್ಮನ್ನ ನೋಡ್ಕೊಂತ ಕೂತ್ಕೊಳ್ಳೋಕ್ಕಾಗತ್ತೇನೆ? ಅದೇ ಒಂದು ಚಿಂತೆ ನಮಗೆ, ಯಾರು ನಮ್ಮನ್ನು ವಯಸ್ಸಾದ್ಮೇಲೆ ನೋಡ್ತಾರೆ ಅಂತಂದು.
ಅಯ್ಯೋ, ನೀನೇನ್ ತಗ, ಬೇಕಾದಷ್ಟು ಆಸ್ತಿ ಮಾಡಿದೀರ ಅಜ್ಜ ಅಜ್ಜಿ ಇಬ್ರು. ಹೊಲ ಮನೆ ಎಲ್ಲ ಮಾಡಿಟ್ಟಿದ್ದೀರಾ. ಹೆಣ್ಮಕ್ಳು ನೋಡ್ಕೊಂಡ್ರೆ ಏನಾಗೈತೆ ನಿಮ್ಮನ್ನ? ಅಯ್ಯೋ, ಅವ್ರ ಗಂಡಂದ್ರುಗಳಿಗೂ ಒಳ್ಳೇದಾತಲ್ಲ. ಆಸ್ತಿ ಪಾಸ್ತಿ ಎಲ್ಲ ಅವ್ರದ್ದೇ ಆಕತೆ. ವಯಸ್ಸಾದಲ್ಲಿ ನೋಡ್ಕೊಂಡ್ರೆ ಅವ್ರದ್ದೇ ಎಲ್ಲ, ನಿಮ್ದೇ ಮತ್ತೆ. ಇನ್ನೇನು ನೋಡ್ಕೊಂಡಂಗೆ ಇರ್ತಾರೆ ತಗ, ನೋಡ್ಕೊಂತಾರೆ.
ಏನು ನೋಡ್ಕೊಂತಾರ ಬಿಡ್ತಾರ. ನೋಡಂತ, ಮೈಯಲ್ಲಿ ಶಕ್ತಿ ಇರೋವರೆಗೂ ದುಡಿತೀವಿ. ಆಮೇಲೆ ಏನು ಮಾಡೋಕ್ಕಾಗತ್ತೆ, ದೇವ್ರಿಚ್ಛೆ. ಅಯ್ಯಯ್ಯೋ, ಒತ್ತ ತಗೊಳವ. ನಾನಿಲ್ಲಿ ಮುಳುಗಾಯಿ ಮಾರಕ್ಕೆ ಬಂದ್ಬಿಟ್ಟು ಮಾತಾಡ್ಕೊಂತ ನಿಂತ್ಕೊಂಬಿಟ್ಟೆ. ನಮ್ಮ ಅಜ್ಜ ಅಲ್ಲಿ ಹೊಲಕ್ಕೆ ಹೊಕ್ಕುನಿ ಗಡಗಡ ಬಾ ಅಂತ ಹೇಳಿತ್ತು. ಸರಿ ಸರಿ, ನಾನು ಬರ್ತೀನಿ ತಗೊಳ್ರಿ. ದುಡ್ಡು ತಂದು ಕೊಟ್ಬಿಟ್ರೆ ಮನೆಗೆ, ಮತ್ತೆ ಮರಿಬೇಡ್ರಿ ಇಬ್ರುವ. ಹ್ಞೂ.
ಮುಳುಗಾಯಿ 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 ಬೇಕೇನ್ರವ ಮುಳುಗಾಯಿ. ಮುಳುಗಾಯಿ ಚೆನ್ನಾಗದವ ಕಣೆ ಸಾಕಮ್ಮ.
ಹ್ಞೂ ಕಣೆ, ಹ್ಞೂ ಈಗ ತಾನೇ ಹೊರ್ಕೊಂಬಂದಳು ಅಂದ್ಲು ಅಜ್ಜಿ. ಹ್ಞೂ ಚೆನ್ನಾಗಿದ್ವು ಅದು ನೋಡೆ ನಾನು ತಗೊಂಡದ್ದು. ಹ್ಞೂ ಸಾಯಂಕಾಲಕ್ಕೆ ಎಣ್ಣೆಗಾಯಿ ಮಾಡಿ ರೊಟ್ಟಿ ಮಾಡೋಣ ಅಂತ ತಗಂದೆ.
ಹ್ಞೂ ನಾನು ಚೆನ್ನಾಗಿರೋದು ನೋಡೇ ತಗಂದೆ. ನಾನು ಈಗ ಒಂದು ನಾಲ್ಕು ಹಾಕಿ ಬಜ್ಜಿ ಮಾಡಿ ಇನ್ನು ಉಳ್ದೋ ಬೆಳಗ್ಗೆ ಎದ್ಬಿಟ್ಟು ಎಣ್ಗಾಯಿ ಮಾಡಿ ನಾನು ರೊಟ್ಟಿ ಹಾಕ್ತೀನಿ.
ಹ್ಞೂ ಸರಿ ಸರಿ, ನಾವು ಒಕ್ಕುನವ ಒತ್ತಾತು ಒಲೆ ಮೇಲೆ ಸಾರಿಟ್ಟಿನಿ.
ನಾನು ಮುದ್ದಿಗೆ ಹಿಟ್ಟು ಬಂದಿದ್ದೆ. ಯೋಟ್ ಹತ್ತತ್ ನಿಂತ್ಕೊಂಡು ಮಾತಾಡ್ಕೊಂತ ಮುದ್ದಿಗಿದ್ದು ಸೀದ್ಗೀದ್ ಹೋತೇನ ನಮ್ಮ ಅಯ್ಯಪ್ಪ. ಆಮೇಲೆ ಸೀದ್ಗೀದ್ ಹೋದ್ರೆ ಸರ್ರಾಗಿ ಬಾರಿಸ್ಬಿಡ್ತಾನೆ. ನಾನು ಬರ್ತೀನಿ ಕಣೆ.
ಹೋಗು ಹೋಗು, ಮತ್ತೆ ಬೈಸ್ಕೊಂಡಿಯ. ಹ್ಞೂ ಯೋಟತಾತು ಇಲ್ಲ ಮುದ್ದು ಸೀದ್ ಹೋಗಿರ್ತತ್ ಹೋಗು.
ಅಯ್ಯೋ ಹೌದು ಕಣೆ, ಬರ್ತೀನಿ.
ಏನ್ ಬುದ್ಧಿವಂತದಳಪ್ಪ ಈಕಿ. ಹಾಂ ಮುದ್ದಿಗಿಟ್ಟು ಹಾಕ್ ಬಂದು ಮಾತಾಡ್ಕೊಂತ ನಿಂತ್ಕೊಂಡಾಳೆ ಇಲ್ಲಿ. ಆ ಅಜ್ಜಿಗೆ ದುಡ್ಡು ಕೊಡ್ಬೇಕು, ಫಸ್ಟ್ ಅಂಗಡಿಗೆ ಹೋಗಿ ರೇಷನ್ ತಗೊಂಡು ಚೇಂಜ್ ಮಾಡಿಸ್ಕೊಂಬಂದು ಹಂಗೆ ಕೊಟ್ಟು ಬರೋಣ ಅಜ್ಜಿಗೆ. ಮುಳುಗಾಯಿ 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 ಬೇಕೇನ್ರವ ಮುಳುಗಾಯಿ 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 ತಗೋಬರ್ರವ ಮುಳುಗಾಯಿ.
ಏನೇ ಮಲ್ಲವ, ನೀನ್ ಹಾಕಿದ್ಯೇನು ಹೊಲ್ದಾಗ ಮುಳುಗಾಯಿ?
ಹ್ಞೂ ಕಣೆ, ತೋಟದ ಹೊಲ್ದಾಗ ಹಾಕಿದ್ದೆ.
ಓ ಹೌದೇನು? ಹೆಂಗ್ ಕೆಜಿ ಮುಳುಗಾಯಿ?
30 ರೂಪಾಯಿ ಕೆಜಿ ಕಣೆ. ಎಲ್ಲ ಊರಾಗ 25 ರೂಪಾಯಿ ಕೆಜಿ ಹಂಗೆ ಕೊಟ್ಟುದು ನೋಡಿ ತಗ, ಚೆನ್ನಾಗದವಿ.
ನಾನು ಒಂದ್ 2 ಕೆಜಿ ತಗಂತೀನಿ, ಆದ್ರೆ ಉದ್ರೆ ಕೊಡ್ಬೇಕು ನೋಡವ. ಈಗ ದುಡ್ಡಿಲ್ಲ, ನಾಳೆ ಕೊಡ್ತೀನಿ.
ಹ್ಞೂ ಸರಿ ಸರಿ ತಗ, ಕೊಡಂತ ನಾಳೆನೇ. ಹ್ಞೂ ಊರಾಗಿರೋದಿ ಕೊಟ್ರೆ ಎತ್ಲ ಹೋಗತೆ. ಕೊಡಂತ ತಗ ನಾಳೆನೇ ತಗ ತಗ. ಎಷ್ಟು ಕೊಡ್ಲಿ?
ಒಂದ್ 2 ಕೆಜಿ ಕೊಡವ. ಹ್ಞೂ ನಮ್ಮ ಮನೆಗೆ ಜಾಸ್ತಿ ಜನ ಗೊತ್ತಲ್ಲ ನಿನಗೆ. ಹ್ಞೂ 2 ಕೆಜಿನೂ ಇನ್ನೂ ಕಡಿಮೆನೆಯ. ಹ್ಞೂ 2 ಕೆಜಿ ಕೊಡು ಸಾಕು. ಹ್ಞೂ ಉಂಡ್ಗಾಯಿ ಮಾಡಿ ರೊಟ್ಟಿ ಮಾಡ್ಬೇಕಲ್ಲ, ಹ್ಞೂ ಎಲ್ಲರಿಗೂ ಆಗ್ಬೇಕಲ್ಲ, ಒಂದು 2 ಕೆಜಿ ಸಾಕು. ತಗ ಒಂದು 3 ಕೆಜಿನ. ಹ್ಞೂ ಅಷ್ಟೊಂದು ಜನ ಅದಾರೆ ಅಂತಿ ಮತ್ತೆ ಆಗ್ಬೇಕಲ್ಲ. ಏ ಸಾಕು ಸಾಕು. ಹ್ಞೂ ನಮ್ಮನೆ ಸಣ್ಣ ಹುಡುಗರುಗಳು ತಿನ್ನಲ್ಲ ಮುಳುಗಾಯಿಗಳ್ನ. ಹ್ಞೂ ದೊಡ್ಡರಷ್ಟೇ ತಿನ್ನೋದು.
ಹ್ಞೂ ಸರಿ ಸರಿ ತಗೊಳವ. ಹ್ಞೂ ಸ್ವಲ್ಪ ಬುಟ್ಟಿ ಇಳಿಸ್ಕೆ. ಹ್ಞೂ ಯಾವ್ದ್ರಾಗ ಹಾಕಿಸ್ಕಂತೀಯ? ತಂಬರ್ ಹೋಗಿ ಏನಾರ ಹಾಕಿಸ್ಕೊನಕ್ಕೆ. ಅಯ್ಯೋ ಮರ್ತೆ ಬಿಟ್ಟು ನೋಡಿ, ತಗೊಂಬರ್ತೀನಿ ತಡಿ. ಕೆಜಿ ಕಲ್ಲಿಟ್ಟಿದ್ದೆ ಎತ್ಲಾಗ ಹೋತು, ಎಲ್ಲಾರು ಉದುರ್ಸ್ಕೊಂಡ್ ಉದುರ್ಸ್ಕೊಂಡ್ ಬಂದೆ. ಓ ಇಲ್ಲೇ ಐತಿ, ಮುಳುಗಾಯಿ ಒಳಗೆ ಸೇರ್ಕೊಂಬಿಟ್ಟತಿ.
ಹ್ಞೂ ಹಾಕವ 2 ಕೆಜಿನ.
ಹಾಂ ತಗ, 2 ಕೆಜಿ ಕಲ್ಲಿಲ್ಲ, 1 ಕೆಜಿದು ಐತಿ, 2 ಸಲ ಹಾಕ್ತೀನಿ ತಗ. ಹಾಂ ಇಡೀ 1 ಕೆಜಿ, ಇಡೀ ಇನ್ನೊಂದು ಕೆಜಿ. ಹಾಂ ಹಾಕ್ಲೇನು ಹಂಗಾರೆ ಇನ್ನೊಂದು ಕೆಜಿನ?
ಏ ಸಾಕು ಸಾಕು, 2 ಕೆಜಿ ಸಾಕು.
ಸರಿ ಆತಂಗಾರೆ. ಹಾಂ ನಾಳೆ ಕೊಡು ದುಡ್ಡು 2 ಕೆಜಿದು.
ಹಾಂ ಕೊಡ್ತೀನಿ ತಗ, ಇನ್ನೊಂದೆರಡು ಹಾಕ್ ಮೇಲೆ.
ಹಾಂ ತಗೊಳವ. ಸರಿ ಬುಟ್ಟಿ ಓರ್ಸವ ಒಂಚೂರು ಬರ್ತೀನಿ. ಹ್ಞೂ ತಗ ಒತ್ಕ.
ಅಯ್ಯಯ್ಯಪ್ಪ, ಅಯ್ಯೋ ಶಿವನೇ ಪರಮಾತ್ಮ ಕಾಪಾಡಪ್ಪ. ಹ್ಞೂ, ಬರ್ತೀನಿ ಕಣವ. ಹ್ಞೂ, ಹೋಗು ಹೋಗು. ಹ್ಞೂ, ನಾಳೆ ಕೊಡ್ತೀನಿ ಹೋಗು ದುಡ್ಡು. ಹ್ಞೂ, ಸರಿ ಸರಿ, ಹಂಗೆ ಮಾಡವ, ಬರ್ತೀನಿ. ಮುಳುಗಾಯ್ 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 ಬೇಕೇನ್ರವ? ಮುಳುಗಾಯ್ ಮುಳುಗಾಯ್. ನೋಡಿದ್ರಲ್ಲ ಗೆಳೆಯರೇ, ಹಳ್ಳಿಯಲ್ಲಿ ಬೆಳೆದಿರೋ ತರಕಾರಿನ ವ್ಯಾಪಾರ ಮಾಡಕ್ಕೆ ಬಂದರೆ ಹೆಂಗೆ ಉದ್ರೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.